ಮೊದಲ ಬಂದು ಅವ್ರು ಇದ್ದಾಗನೇ ಇದೆಲ್ಲ ನೋಡಿ ಅವ್ರು ಇವನ್ ಅದು ಇದು ಇತ್ತಲ್ಲ, ಏನಂತೀವಿ,
ಒಂದು ಬರ್ಲಿನು ಇಂಥವೆಲ್ಲ ಯು ಕೆದಾಗದೆಲ್ಲ ಸೆವೆಂಟಿ ಫೈವ್ ಪರ್ಸೆಂಟ್ ನಾವು ಶೋಧಕ. ಸೊ ಆಕ್ಸಿಡೆಂಟ್
ಇವ್ರಿಗೆ ಕೊಡೋಕೆ
ಆಕ್ಸಿಡೆಂಟಲ್.
ಎಲ್ಲ ಎಲ್ಲಾನು ಇಲ್ಲಿ ಮತ್ತು ನಮ್ಮ.
ಇವತ್ತೊಂದು ದಿವಸ ಕಾರ್ಯವನ್ನ ಇವತ್ತೊಂದು ದಿವಸ ನಿರ್ವಹಿಸಿ ಪಾರ್ಲಿಮೆಂಟ್ನಲ್ಲಿ ಅಥವಾ ಲೋಕಸಭೆಯಲ್ಲಿ ಪ್ರತಿಪಕ್ಷದ ನಾಯಕರಾಗಿ, ಹೀಗೆ ರಾಜ್ಯಸಭೆಯಲ್ಲಿ ಪ್ರತಿಪಕ್ಷದ ನಾಯಕರು ಮತ್ತು ತಮ್ಗೆ ಗೊತ್ತಿದ್ದಾಗೆ ನಮ್ಮ ಅತ್ಯುನ್ನತ ಸ್ಥಾನ ಇವತ್ತು ದಿವಸ ಎ I C C ಅಖಿಲ ಭಾರತೀಯ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರಾಗಿ ಇವತ್ತು ದಿವಸ ಸೇವೆಯನ್ನು ಇವತ್ತು ದಿವಸ ಸಲ್ಲಿಸ್ತಾ ಇದ್ದಾರೆ. ಬಹುಶಃ ನಮ್ಮ ರಾಜ್ಯದಲ್ಲಿ ಅವರಷ್ಟು ಅನುಭವ ಇದ್ದಂತ ಮತ್ತು ಅವರಲ್ಲಿರುವಂತಹ ಒಂದು ಪಾಂಡಿತ್ಯ ಏನಿದೆ ಎಲ್ಲವನ್ನ ಕೂಡ ಇವತ್ತು ದಿವಸ ನಾವು ಗಮನಿಸುವ ಶ್ರೇಷ್ಠ ರಾಜಕಾರಣಿಗಳು ನಮ್ಮ ಕರ್ನಾಟಕದವರು. ಇಡೀ ಭಾರತ ದೇಶದಲ್ಲಿ ಇವತ್ತು ನಮ್ಮ ಎ I C ಸಿಯ ಚುಕ್ಕಾಣಿ ಹಿಡ್ಕೊಂಡಿದ್ದಾರೆ, ರಾಜ್ಯಸಭೆಯ ಆ, ವಿರೋಧ ಪಕ್ಷ ನಾಯಕರಾಗಿದ್ದಾರೆ. ನಾವು ಅವ್ರನ್ನ ವಿನಂತಿ ಮಾಡಿಕೊಂಡಾಗ ಬಹಳಷ್ಟು ಒಂದು ಹೆಕ್ಟಿಕ್ ಶೆಡ್ಯೂಲ್ ಇವತ್ತು ದಿವಸ ಅವರಾಗಿತ್ತು. ನಿನ್ನೆ ವಿನಂತಿಯನ್ನು ಮಾಡಿಕೊಡಿದ್ರು. ಅದಾಗಿಯೂ ಕೂಡ ಅದೆಲ್ಲವನ್ನ ಕೊಟ್ಟು ನಮ್ಮ ಮೇಲೆ ನಿಮ್ಮ ಮೇಲೆ ಅಭಿಮಾನ ಇಟ್ಕೊಂಡು ಇವತ್ತಿನ ದಿವಸ ಬಿ ಎಲ್ ಸಂಸ್ಥೆ ನಮ್ಮ ತಂದೆಯವರಂತ ಬಿ ಎಂ ಪಾಟೀಲ್ರು ಮತ್ತು ಫಗ್ಗು ಹಳಕಟ್ಟಿಯವ್ರ ಬಗ್ಗೆನೂ ಕೂಡ ಬಹಳಷ್ಟು ಆ, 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 ಖರ್ಗೆ ಸಾಹೇಬರು ಹಳೆಯಿಂದ ಬಂದಾಗ ಆ, ಆ, ಅಲ್ಲಿ ಭೇಟಿ ಕೊಟ್ಟು ಎಲ್ಲ ಸಂಶೋಧನಾ ಕೇಂದ್ರದಲ್ಲಿರುವಂಥ ಚಟುವಟಿಕೆಗಳನ್ನ ಮತ್ತು ಆ ಮ್ಯೂಸಿಯಂ ಅನ್ನ ಈಗೂ ಕೂಡ ಪ್ರಿಂಟಿಂಗ್ ಪ್ರೆಸ್ ನೆನಪು ಮಾಡ್ಕೊಳ್ತಾರೆ, ಹಳೆ ಪ್ರಿಂಟಿಂಗ್ ಪ್ರೆಸ್ ಇದೆ ಅಂತೇಳಿ. ಇವತ್ತು ನಮ್ಮ ಬೇಳಿ ಸಂಸ್ಥೆ ಆಸ್ಪತ್ರೆಯಲ್ಲಿ ಹೊಸ ನಿಯೋನಾಟಿಕಲ್ ಚ ಪೀಡಿಯಾಟ್ರಿಕ್ಸ್, ತದನಂತರ ಈ ನೂತನ ಭೌಗೋಳಿಕ ಸಂಶೋಧನಾ ಕೇಂದ್ರ ಇವತ್ತು ದಿವಸ ನಾವೇನು ಅವನ್ನ ಉನ್ನತರಿಸಿದ್ದೀವಿ, ಅದನ್ನೆಲ್ಲನೂ ಕೂಡ ಇವತ್ತು ದಿವಸ ಉದ್ಘಾಟನೆಯನ್ನು ಮಾಡಿ ಇವತ್ತು ಬಹಳಷ್ಟು ಆ, ಆ, ಕಷ್ಟ ತಗೊಂಡು ಡೆಲ್ಲಿಯಿಂದ ಗುಲ್ಬರ್ಗಾಕ್ಕೆ ಬಂದು, ಗುಲ್ಬರ್ಗಾದಿಂದ ಇಲ್ಲಿ ಬಂದು, ಮತ್ತೆ ಇವತ್ತು ವಾಪಸ್ ಗುಲ್ಬರ್ಗಕ್ಕೆ ಹೋಗಿ ಮತ್ತೆ ಡೆಲ್ಲಿಗೆ ಹೋಗಬೇಕು. ಅವರ ಒಂದು ಪ್ರೀತಿಯ ಅಭಿಮಾನ ಇವತ್ತು ನಮಗೆ ಬಂದಿಗೆ ನಮ್ಗೆ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಪರಮ ಪೂಜ್ಯ ನಮ್ಮ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ತಮ್ಮೆಲ್ಲರ ಬಿ ಎಲ್ ಡಿ ಸಂಸ್ಥೆಯ ಅಧ್ಯಕ್ಷನಾಗಿ, ಬಿ ಎಲ್ ಡಿ ಯೂನಿವರ್ಸಿಟಿ ಪರವಾಗಿ, ನಗರದ ಜನತೆ ಪರವಾಗಿ, ಜಿಲ್ಲೆಯ ಜನತೆ ಪರವಾಗಿ ಅತ್ಯಂತ ಪ್ರೀತಿ ಅಭಿಮಾನದಿಂದ ಅವ್ರನ್ನ ನಾನು ಸ್ವಾಗತ ಕೊಡ್ತೇನೆ.
ಈ ಸಿದ್ಧಾರ್ಥ ಎಜುಕೇಶನ್ ಸೊಸೈಟಿ ಅಂತ ನನ್ನ ಕಾಲದಲ್ಲಿ ತುಮಕೂರಿನಲ್ಲಿ ಗಂಗಾಧರಯ್ಯನವರಿದ್ದರು. ಅಲ್ಲಿ ತುಮಕೂರು ಸ್ವಾಮೀಜಿ ಅವರಿಗೆ ನಾನು ಭೇಟಿಯಾಗಿ ಕೇಳಿದೆ, ಸ್ವಾಮೀಜಿ, ನೀವು ಮೆಡಿಕಲ್ ಕಾಲೇಜ್ ಮಾಡಬೇಕಾಗಿದ್ರೆ ನೀವು ಮಾಡಿ, ನಾನು ಇವರಿಗೆ ಇಂಜಿನಿಯರಿಂಗ್ ಕಾಲೇಜ್ ಮಾಡಕ್ಕೆ ಹೇಳ್ತೀನಿ ಅಂತ. ಅವರು ದೊಡ್ಡ ಸ್ವಾಮಿಗಳು. ಅವ್ರು ಹೇಳಿದ್ರು, ಇಲ್ಲ ಮಲ್ಲಿಕಾರ್ಜುನ್, ನಾನು ಮಾಡೋದಿಲ್ಲ, ಅದು ಬಹಳ ಹೆಚ್ಚಿನ ದುಡ್ಡು ಬೇಕು, ನಾನು ಸುಮ್ಮನೆ ಇಂಜಿನಿಯರಿಂಗ್ ಕಾಲೇಜ್ ನಡೆಸ್ತೀನಿ, ಅದು ಬೇಡ, ಗಂಗಾಧರಯ್ಯನೇ ಮಾಡಿಕೊಂಡ್ರು ಮಾಡಿಕೊಳ್ಳಿ ಅಂತಂದ್ರು. ಆಮೇಲೆ ಗಂಗಾಧರಯ್ಯ.